ನಮಸ್ಕಾರ RCB ಅಭಿಮಾನಿ ದೇವರುಗಳಿಗೆ. ಲತ್ತೆ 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 ಅಂತಲೇ ಹೇಳ್ಬೋದು. ಹೇಳ್ಬೋದಾ ಹೇಳ್ಬಾರ್ದಾ ಒಂದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ RCBಗೆ ಹೋಮ್ ಮ್ಯಾಚಸ್ಗಳನ್ನೇ ಗೆಲ್ಲೋದಕ್ಕಂತೂ ಆಗ್ತಾನೆ ಇಲ್ಲ. WPLನಲ್ಲಿ 4ಕ್ಕೆ 4 ಸೋತಿದ್ದು, ಈಗ ಆಡಿರೋ 2 ಮ್ಯಾಚಲ್ಲಿ 2ಕ್ಕೆ 2 ಸೋತಿದ್ವಿ. ಅದನ್ನು ಲತ್ತೆ ಅಂತ ಹೇಳ್ಬೋದಾ ಅಥವಾ ನಮ್ಮ RCB players ನಮ್ಮ ಪಿಚ್ಗೆ ಅರ್ಥ ಮಾಡ್ಕೊಂಡು ಸರಿಯಾಗಿ ಆಡ್ತಾ ಇಲ್ವಾ, ಅದಂತೂ ನಿಜ ಗೊತ್ತಾಗ್ತಾ ಇಲ್ಲ. ಅಂತೂ ಎಲ್ಲರೂ ಹೇಳ್ತಿದ್ದಾರೆ ಬೇರೆ ಕಡೆ ಮಾತ್ರ ಹುಲಿ, ನಮ್ಮ ಹೋಮ್ ಗ್ರೌಂಡಲ್ಲಿ ಇಲಿ ಅಂತ ಅಂದ್ಬಿಟ್ಟು ಅದೇ ರೀತಿ ಆಗಿದೆ. ಎಲ್ಲರೂ ಸೆಕೆಂಡ್ ಬ್ಯಾಟಿಂಗ್ ಆಡಿದವ್ರಿಗೆ ಆರಾಮಾಗಿ ಗೆಲ್ತಾ ಇದ್ದಾರೆ. GT ಆಗಲಿ ಡೆಲ್ಲಿ ಆಗಲಿ ಸಖತ್ತಾಗಿ ಗೆಲ್ತಾ ಇದ್ದಾರೆ, ಆಡ್ತಾ ಇದ್ದಾರೆ. ನಮ್ಗದೇನಾಗಿದೆ ಗೊತ್ತಿಲ್ಲ. ಬಟ್ ಮಾತ್ರ ನಿನ್ನೆ ಓಪನಿಂಗ್ ಧಮಾಕ ಬಂದರು, 3 ಓವರಲ್ಲಿ 50 ರನ್ನು ಸೂಪರಾಗಿತ್ತು. ನಾನು ನೋಡಿದ ಪ್ರಕಾರ ಓ ಇವತ್ತು ಯಾವುದೋ ಹೈ ಸ್ಕೋರಿಂಗ್ ಮ್ಯಾಚ್ ಆಗ್ಬೋದು, ಇವತ್ತು ನಾವು SRH ಮೇಲೆ ಹೊಡೆದಿದ್ದ ಸ್ಕೋರ್ನ ನಾವು ಇವತ್ತು ರಿಪೀಟ್ ಹೈ ಸ್ಕೋರ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೋ. ಬಟ್ ಯಾರು ಅಂದ್ಕೊಂಡೇ ಇರಲಿಲ್ಲ ಫಿಲ್ ಸಾಲ್ಟ್ ರನ್ಔಟ್ ಆಗ್ತಾರೆ ಅಂತ ಅಂದ್ಬಿಟ್ಟು. ಅದೇನು ಬ್ಯಾಡ್ ಲಕ್ಕ ಏನು, ಅಲ್ಲಿಂದ ಕಂಪ್ಲೀಟ್ ಟೀಮ್ ಸ್ಕೋರೇ ಚೇಂಜ್ ಆಯಿತು. ಕಂಪ್ಲೀಟ್ RCB ಬುಡಾನೇ ಅಳ್ಳಾಡ್ತು ಅಂತ ಹೇಳ್ಬೋದು. ಫಿಲ್ ಸಾಲ್ಟ್ ಅವರು ಔಟ್ ಆಗ್ತಿದ್ದಂಗೆ ಪವರ್ ಪ್ಲೇನಲ್ಲಿ ಸ್ಕೋರ್ ಫುಲ್ ಕೆಳಗಡೆ ಬಿದ್ದೋಯ್ತು. ಇನ್ನು ದೇವದತ್ ಪಡಿಕಲ್ ಬಂದರು, ಒಂದೊಂದು ಕೈಯಲ್ಲಿ ಹೊಡಿತಾರೆ. ಆ ಆಸಾಮಿ ಹೇಳಬೇಕು ಅಂದರೆ ಅವ್ರಿಗೆ ಏನು ಹೇಳಬೇಕು, ಆಡಬೇಕಾದ್ರೆ ಸೂಪರ್ ಡೂಪರಾಗಿ ಆಡ್ತಾರೆ. ಹೊಡೆದ್ರೆ ಒಂದೊಂದು ಕೈಯಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರೋರ ಥರ ಆಡ್ತಾ ಇದ್ದೀನೇನೋ, ಬಂದಿದ್ದೀನಿ ಸುಮ್ಮನೆ ಆಡ್ತಾ ಇದ್ದೀನಿ ಅನ್ನೋ ರೀತಿ ಆಡಿ ಔಟ್ ಆದರು. ಇನ್ನು ಅವ್ರು ಔಟ್ ಆಗ್ತಿದ್ದಂಗೆ viratkohli ಅವ್ರು ಔಟ್ ಆದರು. ಇನ್ನು ಮಿಡಲ್ ಆರ್ಡ್ರು Rajatpatidar ಪರವಾಗಿಲ್ಲ ಆಡ್ತಾಯಿದ್ರು. ಜಿತೇಶ್ ಶರ್ಮನ ಆಗಲಿ ಅವರಾಗಲಿ ಒಂದು ಬೆಸ್ಟ್ ಸ್ಕೋರ್ನ ತಲುಪಿಸೋದಕ್ಕಾಗಲೇ ಇಲ್ಲ. ಇನ್ನು ಲಾಸ್ಟಲ್ಲಿ ಟಿಮ್ ಡೇವಿಡ್ ಹೇಳಲೇಬೇಕು, 3 ಮ್ಯಾಚಿಂದ ನಿಜವಾಗ್ಲೂ ಒಳ್ಳೆ ಫಿನಿಷರ್ ಅಂದರೆ DK boss ಥರ ಅವ್ರಿಗೆ ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆ ಟಿಮ್ ಡೇವಿಡ್ ಸೂಪರಾಗಿ ಸ್ಕೋರ್ನ ಸ್ವಲ್ಪ ಸ್ಕೋರ್ ಇರೋದನ್ನ ಒಂದು ಪರವಾಗಿಲ್ಲ ಒಂದು ಸ್ಕೋರ್ನ ಇದು ಮಾಡ್ಬೋದು, ಚೇಸ್ ಮಾಡ್ಬೋದು ಅಂತ ಡಿಫೆಂಡ್ ಮಾಡ್ಕೊಬೋದು ಅನ್ನೋ ಸ್ಕೋರ್ನ ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದಾರೆ. ಬಟ್ ಈ ಸ್ಕೋರ್ ಇಟ್ಕೊಂಡು ಚಿನ್ನಸ್ವಾಮಿನಲ್ಲಿ ಏನೂ ಮಾಡೋದಕ್ಕಾಗಲ್ಲ. ಮಿನಿಮಮ್ 200 and 220 ಬಂದರೆ ಮಾತ್ರ, ಮುಂಬೈಯಲ್ಲಿ ಹೊಡೆದಂಗೆ 200 ಹೊಡೆದ್ಬಿಟ್ಟು 20 ರನ್ ಎಕ್ಸ್ಟ್ರಾ ಇದ್ದರೆ ಪರವಾಗಿಲ್ಲ ಆಡಿಸ್ಕೊಬೋದು. ಬಟ್ ಒಂದು ಖುಷಿ ಏನಂತ ಅಂದರೆ ಪವರ್ ಪ್ಲೇನಲ್ಲಿ ಒಳ್ಳೆ ವಿಕೆಟ್ ತೆಗೆದ್ರು ಡೆಲ್ಲಿ ಅವ್ರದ RCB. But ಅದು 4ನೇ ವಿಕೆಟ್ ಆದಮೇಲೆ Rajatpatidar KL Rahul ಏನಾದರೂ ಒಂದು ಕ್ಯಾಚ್ನ ಹಿಡಿದಿದ್ದಿದ್ರೆ 7 ರನ್ ಹೊಡೆದಿರ್ಬೇಕಾದ್ರೆ KL Rahul ಕ್ಯಾಚ್ನ ಡ್ರಾಪ್ ಮಾಡ್ತಾರೆ Rajatpatidar. ಅದೊಂದು ಕ್ಯಾಚ್ ಏನಾದರೂ ಹಿಡಿದಿದ್ರೆ 100% 5 ವಿಕೆಟ್ ಆಗೋಗಿರೋದು, 4 ಆಗಿರೋದು ಈಗ ಒಂದು ಆಗಿರೋದು. ನೆಕ್ಸ್ಟ್ ಬರ್ತಕ್ಕಂಥವ್ರಿಗೆ ಪ್ರೆಷರ್ ಇರೋದು, ಆ ಮಳೆ ಬರ್ತಾಯಿತ್ತು, ಆ ಪ್ರೆಷರಲ್ಲಿ ಏನಾದರೂ ಅಪ್ಪಿ ತಪ್ಪಿ ಎಲ್ಲಾದರೂ ಒಂದು ಮಿಸ್ ಚಾನ್ಸ್ ಆಗಿ ಕ್ಯಾಚ್ ಹಿಡಿದು ಔಟ್ ಆಗಿದ್ರೆ ಪಕ್ಕ 7 ವಿಕೆಟ್ಸ್ ಹತ್ರ ಹತ್ರ ಬಂದಿದ್ರು ಪಕ್ಕ ಒಂದು RCBಗೆ 190% ಪಕ್ಕ ಚಾನ್ಸ್ ಇರ್ತಾಯಿತ್ತು ಗೆಲ್ಲೋದಕ್ಕೆ. ಬಟ್ ಇಲ್ಲಿ ಕಂಪ್ಲೀಟ್ ಪ್ಲ್ಯಾನ್ ಎಲ್ಲ ಉಲ್ಟಾ ಮಾಡಿದ್ರು ನಮ್ಮ ಕನ್ನಡಿಗ KL Rahul.
ಅವ್ರು ಆಡಿದ ರೀತಿ ಅಂತೂ ಸ್ಟಾರ್ಟಿಂಗ್ ಆಡಬೇಕಾದ್ರೆ ಫುಲ್ ಸ್ಲೋಗೆ ಸ್ಟಾರ್ಟ್ ಮಾಡಿದ್ರು, ಬಾಲ್ ಟು ಬಾಲ್ ರನ್ನಲ್ಲೇ ಸ್ಟಾರ್ಟ್ ಮಾಡಿದ್ರು. ಬಟ್ ಫಿನಿಶ್ ಮಾಡ್ತಾ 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 ಲಾಸ್ಟಲ್ಲಿ 20 ಓವರ್ಸ್ ರನ್ ಹೊಡೆದರೆ ಹೇಜಲ್ವುಡ್ಗೆ ನಿಜವಾಗ್ಲೂ ಅಲ್ಲಿಂದನೇ ಫುಲ್ ಟೀಮ್ ಸ್ಕೋರ್ ಚೇಂಜ್ ಆಯಿತು. ಅಲ್ಲಿಂದ ಇನ್ನು ನೋಡಲೇ ಇಲ್ಲ ಮ್ಯಾಚ್ನ, 2 ಓವರ್ ಮುಂಚೆನೇ ಬಾರಿಸ್ಬಿಟ್ರು. ತಗೊಂಡ್ಲಿಲ್ಲ ಅಂತ ಸಿಟ್ಟಿತ್ತು ಏನೋ ಒಂದು ಗೊತ್ತಿಲ್ಲ, ಇದು ನನ್ನ ಗ್ರೌಂಡು, ಇದು ನನ್ನ ಹೋಮು ಅಂತ ಅಂದ್ಬಿಟ್ಟು ಎರ್ರ ಬಿರ್ರಿ ಫುಲ್ ಅಗ್ರೆಷನ್ ಮೂಡಲ್ಲಿದ್ರು. ನಿಜವಾಗ್ಲೂ ಹ್ಯಾಂಗ್ ಮೂಡಲ್ಲಿದ್ರು KL Rahul. ನಾನಿದ್ದೀನಿ, ನಾನು ಗೆಲ್ಲಿಸ್ತಾ ಇದ್ದೀನಿ, ಇದು ನನ್ನ ಗ್ರೌಂಡು ಅಂತ ಅಂದ್ಬಿಟ್ಟು RCB ಮ್ಯಾನೇಜ್ಮೆಂಟ್ಗೋ ಯಾರಿಗೋ ಫ್ಯಾನ್ಸ್ಗೋ ಯಾರಿಗೆ ಹೇಳಿದ್ರು ಅಂತಲೂ ಗೊತ್ತಿಲ್ಲ, ಬಟ್ ಅರ್ಥ ಆಗಿರೋರ್ಗಂತೂ ಅರ್ಥ ಆಗಿರುತ್ತೆ. ಆದರೆ ನಿಜವಾಗ್ಲೂ KL Rahul ಏನಾದರೂ ಒಂದು RCB fan ಆಗಿ ನಾವು ನಮಗೆ RCB ಗೆಲ್ಲೇಬೇಕಾಗಿತ್ತು 100%. ರಾಹುಲ್ ಇರಲಿ ಯಾರೇ ಇರಲಿ, ಅದನ್ನು RCB ಗೆಲ್ಲೇಬೇಕಾಗಿತ್ತು. ಆ Rajatpatidar ಒಂದು ಕ್ಯಾಚ್ ಏನಾದರೂ ಅದೊಂದು ಹಿಡಿದು ಬಿಟ್ಟಿದ್ರೆ 100 200% KL Rahul ಔಟಾಗಿ RCB win ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಆದರೆ ಏನು ಮಾಡ್ತೀರಾ, ಬ್ಯಾಡ್ ಲಕ್ಕು. ಹೋಮ್ ಗ್ರೌಂಡಲ್ಲಿ 2-2 ನಾವು ಸೋತಿದ್ದೀವಿ. ನೆಕ್ಸ್ಟ್ ಸಂಡೇ ಮ್ಯಾಚ್ ಇದೆ GT ಮೇಲೆ, ಸಾರಿ GT ಅಂತೀನಿ, RR ಮೇಲೆ. ಅದೊಂದು ಡೇ ಮ್ಯಾಚ್ ಇರೋದ್ರಿಂದ, ಮಧ್ಯಾಹ್ನದ ಮ್ಯಾಚ್ ಆಗಿರೋದ್ರಿಂದ ಅದನ್ನು ಗೆದ್ಬಿಟ್ರೆ ಸಾಕು ಅನ್ನೋಂಗೆ ಹೋಗುತ್ತೆ. ಹೋಮ್ ಗ್ರೌಂಡಲ್ಲಿ ನಾವು ಯಾಕಾದರೂ ಆಡ್ತೀವೋ ಅನ್ನಿಸ್ಬಿಟ್ಟಿದೆ ನಿಜವಾಗ್ಲೂ. RCB ಆ ರೀತಿ ಆಗೋಗ್ಬಿಟ್ಟಿದೆ. ಇನ್ನು 5 ಮ್ಯಾಚ್ ಇದೆ, 5 ಮ್ಯಾಚಲ್ಲಿ ಮಿನಿಮಮ್ ಅಂದರೂ 3 ಮ್ಯಾಚ್ ಗೆದ್ದೇ ಗೆಲ್ತಾರೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಆಚೆ ಕಡೆ ಇನ್ನೊಂದು 3 ಮ್ಯಾಚ್ ಗೆದ್ಬಿಟ್ರೆ ಸಾಕು, 3ರಿಂದ 5 ಮ್ಯಾಚ್ ಗೆದ್ಬಿಟ್ರೆ ಸಾಕು, ಆರಾಮಾಗಿ ಪ್ಲೇ ಆಫ್ಗೆ ಇದಾಗ್ಬೋದು. ಇನ್ನೂ ಏನ ಬೇರೆ ಫುಲ್ ಕ್ರಿಟಿಕಲ್ ಸ್ಟೇಜ್ಗೆ ಏನು ಬಂದು ಇನ್ನೂ ಕ್ಯಾಲ್ಸಿ ಏನು ಹಿಡ್ಕೊಂಡು ನೋಡಬೇಕಾಗಂಥ ಪರಿಸ್ಥಿತಿ ಇನ್ನೂ RCBಗೆ ಬಂದಿಲ್ಲ. ಬಟ್ ನೋಡೋಣ. ರಾಹುಲ್ ಅಣ್ಣ ಎಂಜಾಯ್ ಮಾಡಿದ್ಯಾ, ಗೆಲ್ಸಿದ್ಯಾ, ಸಖತ್ ಖುಷಿ ಇದೆ. ಇದೇ ಥರ ನಮ್ಮ ಕಿಂಗ್ ಕೊಹ್ಲಿಗೂ ಹೋಮ್ ಗ್ರೌಂಡು ಡೆಲ್ಲಿಲಿದೆ, 27ನೇ ತಾರೀಕು ಬರ್ತಾರೆ, ಮರಿಬೇಡ. ನಿನ್ನ ಸೆಲೆಬ್ರೇಷನ್ ಥರ ಅವರು ಅಲ್ಲಿ ಸೆಲೆಬ್ರೇಷನ್ ಮಾಡ್ಬೋದು. ನಮಗೇನು ಒಟ್ನಲ್ಲಿ RCB ಗೆಲ್ಲಬೇಕು ಅಷ್ಟೇ, ಫ್ಯಾನ್ಸ್ ಖುಷಿಯಾಗಿರಬೇಕು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ನೀನು ಹೊಡೆದಿರೋದು ಭಾಳ ನಮಗೆ ಖುಷಿ ಇದೆ, ಸಖತ್ತಾಗಿದೆ. ನೋಡೋಣ, ಬ್ಯಾಡ್ ಲಕ್ಕು, ನೀನು ಎಲ್ಲ ಆಡ್ತೀಯ, ನಮ್ಮ RCB team ಮೇಲೇ ಆಡ್ತೀಯಲ್ಲ ಅಣ್ಣ, ಇದು ಯಾವ ಸೀಮೆ ನ್ಯಾಯ ಅಣ್ಣ ಇದು? ಏನೂ ಮಾಡೋದಕ್ಕಲ್ಲ. ಗುಡ್ ಲಕ್ ಡೆಲ್ಲಿ ಟೀಮ್ಗೂ ಗುಡ್ ಲಕ್ಕು, ಯಾಕೆಂದರೆ ಅವರು ಒಂದ್ಸಲಿನೂ ನಮ್ಮ ಥರ ಕಪ್ ಗೆದ್ದಿಲ್ಲ, ಪಂಜಾಬ್ ಗೆದ್ದಿಲ್ಲ, RCB ಗೆದ್ದಿಲ್ಲ, ಲಕ್ನೋ ಗೆದ್ದಿಲ್ಲ. ಇವು 4 ಟೀಮಲ್ಲಿ ಯಾರು ಗೆದ್ರೂ ಖುಷಿನೇ, RCB ಗೆದ್ದರೆ ಇನ್ನೂ ಮಹಾನ್ ಮಹಾನ್ ಖುಷಿನೇ. ಈ ಸೀಸನ್ ಆಡಿದ್ಕು ಆಡಿದ್ಕು ಸಖತ್ತು ಖುಷಿ ಆಗುತ್ತೆ. ಇರಲಿ, ಬೇಜಾರಾಗಿದ್ದೀರ ಫ್ಯಾನ್ಸು, ಸಿಕ್ಕಾಪಟ್ಟೆ ಬೇಜಾರಾಯಿತು ಆಗೋಯ್ತು. 10 ಓವರ್ ತನಕ ಗೆಲ್ಲೋ ಮ್ಯಾಚು ಲಾಸ್ಟಿನ 10 ಓವರ್ ತನಕ ಹಿಂಗಾಗೋಯ್ತಲ್ಲ ಅಂತ ಬೇಜಾರಿದೆ 100 and 200%. ಇರಲಿ, ರಾಜಸ್ಥಾನ್ ಮೇಲೆ ಗೆದ್ದು ಮತ್ತೆ ಬಂದು ಹೊಡಿತೀವಿ 27ಕ್ಕೆ ಡೆಲ್ಲಿನ ಅಂತ ಅಂದ್ಬಿಟ್ಟು ಫ್ಯಾನ್ಸ್ಗಂತೂ ಸಿಕ್ಕಾಪಟ್ಟೆ ಜೋಶ್ ಇದೆ. 27ನೇ ತಾರೀಕು ಬರ್ತೀವಿ. ಬಾಯ್ ಡೆಲ್ಲಿಗೆ.